ಘಟಕ 1, ಅಧ್ಯಾಯ 2, ಸ್ತ್ರೀವಾದಿ ದೃಷ್ಟಿಕೋನ ಒಂದು ತಾತ್ವಿಕ ವಿವೇಚನೆ. ಬರೆದವರು ನೇಮಿಚಂದ್ರ. ನಾವು ಇವತ್ತಿನ ಈ ವಿಡಿಯೋದಲ್ಲಿ ಈ ಲೇಖನದ ಆಶಯ ಮತ್ತು ಲೇಖಕರ ಪರಿಚಯವನ್ನು ಸಂಪೂರ್ಣವಾಗಿ ನೋಡೋಣ. ಲೇಖಕರ ಪರಿಚಯ. ನೇಮಿಚಂದ್ರ ವೃತ್ತಿಯಿಂದ ಇಂಜಿನಿಯರ್ ಆಗಿರುವ ನೇಮಿಚಂದ್ರ ಅವರು ಜುಲೈ 16, ಕ್ರಿಸ್ತಶಕ 1959ರಲ್ಲಿ ಚಿತ್ರದುರ್ಗದಲ್ಲಿ ಜನಿಸಿದರು. ತಂದೆ ಪ್ರೊಫೆಸರ್ ಜಿ.ಎಂ. ಗುಂಡಣ್ಣ, ತಾಯಿ ತಿಮ್ಮಕ್ಕ. ಮೈಸೂರಿನ ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಿಂಗ್ ಕಾಲೇಜಿನಿಂದ ಬಿಇ ಪದವಿ ಮತ್ತು ಬೆಂಗಳೂರಿನ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ನಿಂದ ಎಂಎಸ್ ಪದವಿಗಳನ್ನು ಪಡೆದ ಇವರು ಬೆಂಗಳೂರಿನ HAL ಸಂಸ್ಥೆಯ ಹೆಲಿಕಾಪ್ಟರ್ ಡಿಸೈನ್ ಬ್ಯೂರೋದಲ್ಲಿ ಸೀನಿಯರ್ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಸ್ತ್ರೀವಾದಿ ತಾತ್ವಿಕತೆಯನ್ನು ಅಂತರ್ಗತಗೊಳಿಸಿಕೊಂಡ ಬರಹಗಳನ್ನು ಕನ್ನಡ ಸಾಹಿತ್ಯಕ್ಕೆ ನೀಡಿದ ನೇಮಿಚಂದ್ರರು ಯಜಮಾನಶಾಹಿ ರೂಪಿಸಿ ಚಾಲ್ತಿಯಲ್ಲಿಟ್ಟ ಗಂಡಾಳ್ವಿಕೆಯನ್ನು ಹೆಣ್ಣು ನೋಟದ ಸ್ಪರ್ಶದಿಂದ ಪರಾಂಬರಿಸಿ ಮರು ಸಂಕಥನಗಳನ್ನು ಕಟ್ಟಿದವರು. ಈ ದೃಷ್ಟಿಯಿಂದ ಬಂದ ಇವರ ಮಹತ್ವದ ಕೃತಿ ಎಂದರೆ ನೇಮಿಚಂದ್ರರ ಕತೆಗಳು. ನಮ್ಮ ಕನಸುಗಳಲ್ಲಿ ನೀವಿದ್ದೀರಿ ಮತ್ತೆ ಬರೆದ ಕತೆಗಳು. ಕಳೆಯಬೇಕಿದೆ ನಿನ್ನ ಜೊತೆ ಒಂದು ಶ್ಯಾಮಲ ಸಂಜೆ ಇವು ಇವರ ಇತರ ಕಥಾಸಂಕಲನಗಳು. ಯಾದ್ ವಶೇಮ್ ಮಹಿಳಾ ಪ್ರಜ್ಞೆಯ ವಿಸ್ತಾರವನ್ನು ದಾಖಲಿಸುವ ಅಪರೂಪದ ಕಾದಂಬರಿ. ಒಂದು ಕನಸಿನ ಪಯಣ, ಪೆರುವಿನ ಪವಿತ್ರ ಕಣಿವೆಯಲ್ಲಿ ಇವು ಪ್ರವಾಸ, ಬೆಳಗೆರೆ ಜಾನಕಮ್ಮ, ಚಿತ್ರಕಾರ ವ್ಯಾನ್ ಗೋ, ಬೆಳಕಿಗೊಂದು ಕಿರಣ ಮೇರಿ ಕ್ಯೂರಿ ಮಹಿಳಾ ವಿಜ್ಞಾನಿಗಳು ಮತ್ತು ಥಾಮಸ್ ಅಲ್ವಾ ಎಡಿಸನ್ ಕೃತಿಗಳು. ಕೃತಿಗಳು ಕನ್ನಡದ ಪ್ರಜ್ಞೆಯನ್ನು ಹಿಗ್ಗಿಸುವ ಜೀವನ ಚರಿತ್ರೆ ರೂಪದ ಬರಹಗಳಾಗಿವೆ. ಮಹಿಳಾ ಅಧ್ಯಯನ, ನ್ಯಾಯಕ್ಕಾಗಿ ಕಾದ ಭಂವರಿದೇವಿ, ದುಡಿವ ಹಾದಿಯಲ್ಲಿ ಜೊತೆಯಾಗಿ, ನಿಮ್ಮ ಮನೆಗೊಂದು ಕಂಪ್ಯೂಟರ್ ಮಹಿಳಾಲೋಕ ಸಂಪಾದಿತ ಇವು ಮಹಿಳಾ ನೋಟದ ತಾತ್ವಿಕತೆಯನ್ನು ಒಳಗೊಂಡ ಕೃತಿಗಳು. ಬದುಕು ಬದಲಿಸಬಹುದು, ಸಾಹಿತ್ಯ ಮತ್ತು ವಿಜ್ಞಾನ, ಸಾವೇ ಬರುವುದಿದ್ದರೆ ನಾಳೆ ಬಾ, ಸೋಲೆಂಬುದು ಅಲ್ಪವಿರಾಮ, ನನ್ನೆದೆಯ ಹಾಡುಹಕ್ಕಿ ಇವು ನೇಮಿಚಂದ್ರ ಅವರಿಗೆ ಜನಪ್ರಿಯತೆಯನ್ನು ತಂದುಕೊಟ್ಟ ಅಂಕಣ ಬರಹಗಳು. ಪೆರುವಿನ ಪವಿತ್ರ ಕಣಿವೆಯಲ್ಲಿ ಹಾಗೂ ಯಾದ್ ವಶೇಮ್, ಬೆಳಕಿಗೊಂದು ಕಿರಣ ಮೇರಿ ಕ್ಯೂರಿ ಕೃತಿಗಳಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಹುಮಾನ ಮೂರು ಬಾರಿ ದೊರೆತಿವೆ. ಉಳಿದಂತೆ ರತ್ನಮ್ಮ ಹೆಗಡೆ ಪ್ರಶಸ್ತಿ, ಅತ್ತಿಮಬ್ಬೆ ಪ್ರಶಸ್ತಿ, ಅಕ್ಕ ಪ್ರಶಸ್ತಿ, ಆರ್ಯಭಟ ಪ್ರಶಸ್ತಿ, ಸಂದೇಶ ಪ್ರಶಸ್ತಿ, ಏರ್ ಇಂಡಿಯಾದಿಂದ ವಿಮೆನ್ ಅಚೀವರ್ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ ಮೊದಲಾದ ಹಲವು ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಪ್ರಸ್ತುತ ಲೇಖನವನ್ನು ಮಹಿಳಾ ಅಧ್ಯಯನ ಎಂಬ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ಲೇಖನದ ಆಶಯ.
ಹೆಣ್ಣು ಈ ಜಗದ ಕಣ್ಣು. ಅವಳ ಅಸ್ತಿತ್ವ ಮತ್ತು ಅಸ್ಮಿತೆಯ ಮೇಲೆ ಸಾಮಾಜಿಕ ಸಂರಚನೆ ನಿಂತಿದೆ. ಆದರೆ ಧರ್ಮ ಮತ್ತು ಸ್ತ್ರೀತ್ವದ ವಿಷಯದಲ್ಲಿ ಆಕೆ ಅನುಭವಿಸಿದ ಶೋಷಣೆ, ವೇದನೆಗಳಿಗೆ ಲೆಕ್ಕವಿಲ್ಲ. ಅವಳ ಬದುಕನ್ನು ಮೇಲೆ ಎತ್ತುವ ಉದ್ದೇಶದಿಂದ ಅಮೆರಿಕ ಮತ್ತು ಫ್ರಾನ್ಸ್ ದೇಶಗಳಲ್ಲಿ ಬೆಳೆದು ಬಂದ ಸ್ತ್ರೀ ಸ್ವಾತಂತ್ರ್ಯ ಚಳವಳಿಯ ಒಂದು ಮುಖ್ಯ ಸಾಹಿತ್ಯಿಕ ಹೋರಾಟವೇ ಸ್ತ್ರೀವಾದ. ಸ್ತ್ರೀವಾದ ಎನ್ನುವುದು ಒಂದು ಗಂಭೀರ ಚಿಂತನೆ, ಜೀವನ ಕ್ರಮ, ಪ್ರಾಮಾಣಿಕ ನಂಬಿಕೆ, ಪ್ರತಿಭಟನಾತ್ಮಕ ಹೋರಾಟದ ತಾತ್ವಿಕತೆ. ಮೂಲಭೂತವಾಗಿ ಸಮಾಜದಲ್ಲಿನ ಸ್ತ್ರೀ ಶೋಷಣೆ ಹಾಗೂ ದಮನವನ್ನು ಕುರಿತ ಪ್ರಜ್ಞಾಪೂರ್ವಕ ಎಚ್ಚರ. ಸ್ತ್ರೀಯರನ್ನು ಕುರಿತ ಗ್ರಹಿಕೆ, ವಿವರಣೆ, ವಿಶ್ಲೇಷಣೆ, ಪುನರ್ಮೌಲ್ಯೀಕರಣ ಪ್ರಯತ್ನಕ್ಕೆ ಸೂಕ್ತವಾದ ತಾತ್ವಿಕತೆಯನ್ನು ಕಟ್ಟಿಕೊಳ್ಳುವ ಪ್ರಕ್ರಿಯೆಯೇ ಸ್ತ್ರೀವಾದ. ಕಳೆದ ಶತಮಾನದ 70ರ ದಶಕದಲ್ಲಿ ಭಾರತವನ್ನು ಪ್ರವೇಶಿಸಿದ ಈ ಚಿಂತನ ವಿಧಾನ ಇಲ್ಲಿಯ ಜನಪದ ವಿವೇಕದೊಂದಿಗೆ ಬೆರೆತು ಬದುಕನ್ನು ಅರ್ಥೈಸಿಕೊಳ್ಳುವ ಜ್ಞಾನವಾಗಿ ಬೆಳೆಯಿತು. ಆದರೆ ಬಂಡವಾಳವಾದವು ಉಂಟುಮಾಡಿದ ಉಪಭೋಗಿ ಮನಸ್ಥಿತಿಯ ಉದ್ರೇಕಕಾರಿ ನಡವಳಿಕೆಗಳು ಸ್ತ್ರೀವಾದವನ್ನು ಪುರುಷದ್ವೇಷಿ ಎಂದು, ಹೆಣ್ಣಾದವಳು ಗಂಡು ಮಾದರಿಯನ್ನು ಅನುಸರಿಸುವುದು ಎಂದು ತಪ್ಪಾಗಿ ಅರ್ಥೈಸುತ್ತವೆ. ನಿಜವಾಗಿಯೂ ಸ್ತ್ರೀವಾದ ಎಂದರೇನು, ಅದರ ತಾತ್ವಿಕತೆಯ ಪ್ರವೇಶಿಕೆಗಳು ಏನು ಎನ್ನುವುದನ್ನು ನೇಮಿಚಂದ್ರರ ಈ ಲೇಖನ ಖಚಿತವಾಗಿ, ಸ್ಪಷ್ಟವಾಗಿ ಮತ್ತು ಸರಳವಾಗಿ ಮನವರಿಕೆ ಮಾಡಿಕೊಡುತ್ತದೆ. ಧನ್ಯವಾದಗಳು. ಇದಿಷ್ಟು ಘಟಕ ಒಂದರಲ್ಲಿ ಬರುವಂತಹ ಅಧ್ಯಾಯ 2 ಸ್ತ್ರೀವಾದಿ ದೃಷ್ಟಿಕೋನ ಒಂದು ತಾತ್ವಿಕ ವಿವೇಚನೆ ಈ ಲೇಖನದ ಆಶಯ ಮತ್ತು ಲೇಖಕರ ಪರಿಚಯವಾಗಿದೆ. ಮುಂದಿನ ವಿಡಿಯೋದಲ್ಲಿ ಈ ಪಾಠದ ಸಾರಾಂಶವನ್ನು ಸಂಪೂರ್ಣವಾಗಿ ನೋಡೋಣ. ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು.